ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತೇ ಹುಣ್ಣಿಮೆ ಇದೆ ಸ್ನೇಹಿತರೆ. ಹಾಗಾಗಿ ಹುಣ್ಣಿಮೆ ದಿನ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಈ ಎರಡೂ ವಸ್ತುಗಳನ್ನು ಮಿಕ್ಸ್ ಮಾಡಿ ಮನೆಯ ಈ ಜಾಗದಲ್ಲಿ ಇಡಬೇಕಾಗತ್ತೆ. ಇನ್ನು ಆ ಬೌಲ್ ಎತ್ಕೊಂಡು ಮನೆಯೆಲ್ಲ ಓಡಾಡಬೇಕಂದ್ರೆ ವಾರಾಹಿ ಅಮ್ಮನ ಮಂತ್ರವನ್ನು ಹೇಳ್ತಾ ನೀವು ಆ ಬೌಲನ್ನು ಹಿಡಿದು ಮನೆಯೆಲ್ಲ ಪೂರ್ತಿಯಾಗಿ ಓಡಾಡಿ ಮನೆಯ ಈ ಮೂಲೆಯಲ್ಲಿ ಈ ವಸ್ತುವನ್ನು ಇಡಬೇಕಾಗತ್ತೆ. ಹಾಗಾಗಿ ಆ ವಸ್ತು ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ, ಅದ್ರ ಜೊತೆ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇವತ್ತೇ ಹುಣ್ಣಿಮೆ ಇರೋದ್ರಿಂದ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಯಾವ ರೀತಿಯಾಗಿ ಮಾಡ್ಕೊಬೇಕು ಅಂತ ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಇಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಪೂಜೆ ಆದ ನಂತರ ಏನು ಮಾಡಬೇಕು ಅನ್ನೋದಾದರೆ, ನೀವು ಟೆರಸ್ ಮೇಲಾಗಲಿ ಅಥವಾ ನಿಮ್ಮ ಬಾಲ್ಕನಿಲಾಗಲಿ ನಿಂತು ಚಂದ್ರ ದೇವ ಕಾಣುವ ಸಮಯದಲ್ಲಿ, ಅಂದರೆ ಚಂದ್ರನ ಕಾಣಬೇಕಲ್ವ, ಆ ಸಮಯದಲ್ಲಿ ನೀವು ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಸ್ವಲ್ಪ ಹಾಲು ಹಾಗೆಯೇ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಲೋಟದಲ್ಲಿ ಸ್ವಲ್ಪ ಹಾಲು ತೊಗೊಳ್ಳಿ, ಅದ್ರ ಜೊತೆ ಒಂದು ಸ್ವಲ್ಪ ನೀರನ್ನು ಎರಡೂ ಕೂಡ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕ್ಬೇಕು ಅದ್ರ ಜೊತೆ. ಹಾಗೆಯೇ ಒಂದು ಬಿಳಿ ಹೂವು ಯಾವುದಾದ್ರೂ ಪರವಾಗಿಲ್ಲ, ಬಿಳಿ ಹೂವನ್ನೇ ಹಾಕ್ಬೇಕಾಗತ್ತೆ. ಏಕೆಂದರೆ ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಂದ್ರೆ ಎಲ್ಲ ಬಿಳಿ ವಸ್ತುಗಳಿಂದಲೇ ನಾವು ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಇನ್ನು ಬೆಳ್ಳಿ ಲೋಟದಲ್ಲೂ ಕೂಡ ಆರ್ಘ್ಯವನ್ನು ಕೊಡ್ಬೋದು, ಅಥವಾ ಸ್ಟೀಲ್ ಲೋಟ ಇದ್ದರೆ ಅದರಲ್ಲೂ ಕೂಡ ನೀವು ಆರ್ಘ್ಯವನ್ನು ಕೊಡ್ಬೋದು. ನೀವು ಚಂದ್ರ ಕಾಣುವ ಸಮಯದಲ್ಲಿ ನೀವು ಹೊರಗಡೆ ಹೋಗಿ ಓಂ ಚಂದ್ರಾಯ ನಮಃ ಅಂತ ಹೇಳ್ತಾ ನೀವು ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡೋದ್ರಿಂದ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷ ಇತ್ತು, ಚಂದ್ರ ದೋಷ ಇತ್ತು ಅಂದರೂ ಕೂಡ ಅದು ಕೂಡ ಪರಿಹಾರ ಆಗುತ್ತೆ. ಇನ್ನೊಂದು ಪರಿಹಾರ ಏನು ಮಾಡ್ಕೊಬೇಕು ಅನ್ನೋದಾದರೆ, ಇನ್ನೊಂದು ಲೋಟದಲ್ಲಿ ಸಪ್ರೇಟಾಗಿ ನೀವು ಹಾಲನ್ನು ತೊಗೊಬೇಕಾಗತ್ತೆ. ಹಾಲನ್ನು ತಗೊಂಡು ಚಂದ್ರನ ಕಿರಣಗಳು ಎಲ್ಲಿ ಬೀಳುತ್ತೆ ನೋಡಿ, ಆ ಜಾಗದಲ್ಲಿ ಹಾಲನ್ನು ಇಡಬೇಕಾಗತ್ತೆ. ಒಂದು ಗಂಟೆಗಳ ಕಾಲ ನೀವು ಅಟ್ಲೀಸ್ಟ್ ಒಂದು ಗಂಟೆಗಳ ಕಾಲ ಅದು ನೀವು ಹಾಲನ್ನು ಹೊರಗಡೆ ಇಡಬೇಕಾಗತ್ತೆ. ತುಳಸಿ ಕಟ್ಟೆ ಹತ್ರ ಆಗಲಿ ಅಥವಾ ಟೆರೆಸ್ ಮೇಲಾಗಲಿ ಅಥವಾ ಬಾಲ್ಕನಿಲಿ ಎಲ್ಲಿ ಚಂದ್ರನ ಕಿರಣಗಳು ಬೀಳುತ್ತೆ ನೋಡಿ ಅಲ್ಲಿ ಇಡಬೇಕಾಗತ್ತೆ. ಅಂದರೆ ಮನೆಯಿಂದ ಮನೆಯಿಂದ ಹೊರಗಡೆ ನೀವು ಒಂದು ಗಂಟೆಗಳ ಕಾಲ ಈ ಹಾಲನ್ನು ಇಡಬೇಕಾಗತ್ತೆ. ಇನ್ನು ನಾವು ಫ್ಲಾಟಲ್ಲಿದ್ದೀನಿ, ಅಪಾರ್ಟ್ಮೆಂಟಲ್ಲಿದ್ದೀನಿ, ನಾವು ಹೊರಗಡೆ ಇಡೋದಕ್ಕಾಗಲ್ಲ ಅನ್ನೋರು ನಿಮ್ಮ ವಿಂಡೋದಲ್ಲೂ ಕೂಡ ಇಡ್ಬೋದು ಸ್ನೇಹಿತರೆ. ವಿಂಡೋದಲ್ಲಿ ಇಟ್ಟು ನಂತರ ನೀವು ಅದನ್ನು ಮನೇಲಿ ಎಷ್ಟು ಜನ ಇದ್ದೀರಾ ನೋಡಿ ಅಷ್ಟೂ ಜನರು ಪ್ರಸಾದವಾಗಿ ಅದನ್ನು ಸ್ವಲ್ಪ ಸ್ವಲ್ಪ ನೀವು ಸೇವನೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಆರೋಗ್ಯದಲ್ಲಿ ಚೆನ್ನಾಗಾಗತ್ತೆ. ಯಾರೆಲ್ಲ ಅನಾರೋಗ್ಯದಿಂದ ಬಳಲ್ತಾ ಇರ್ತೀರಿ ನೋಡಿ ಅಂಥವರ ಆರೋಗ್ಯ ಚೆನ್ನಾಗಾಗತ್ತೆ. ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಯಾರಾದರೂ ಇದ್ದರೆ ಮಕ್ಕಳಿಗೆ ಕೊಡಿ, ಚಂದ್ರನ ಅನುಗ್ರಹ ಅನ್ನೋದು ಸಿಗುತ್ತೆ. ಇನ್ನು ಇದೇ ರೀತಿಯಾಗಿ ನೀವು ಚಂದ್ರನ ಬೆಳಕಲ್ಲಿ ಕೂತ್ಕೊಂಡು ನೀವು ಅಂದರೆ ಹೊರಗಡೆ ಕೂತ್ಕೊಂಡು ನೀವು ಚಂದ್ರನನ್ನು ನೋಡ್ತಾ ನೀವು ಮಂತ್ರವನ್ನು ಜಪ ಮಾಡ್ಬೋದು. ಓಂ ಚಂದ್ರಾಯ ನಮಃ, ಓಂ ಚಂದ್ರಾಯ ನಮಃ ಅಂತ ಜಪವನ್ನು ಮಾಡೋದು. ಇನ್ನು ಚಂದ್ರನನ್ನು ನೋಡ್ತಾ ನನ್ನ ಕಷ್ಟಗಳೆಲ್ಲ ಬಗೆಹರಿಸಪ್ಪ ಅಂತ ಚಂದ್ರನನ್ನು ಕೂಡ ಬೇಡ್ಕೊಳ್ಬೋದು. ಇನ್ನು ಒಂದು ಬಕೆಟ್ ನೀರನ್ನು ಕೂಡ ನೀವು ಚಂದ್ರನ ಬೆಳಕಿನಲ್ಲಿ ಇಡ್ಬೋದು. ಅಂತಂದರೆ ನೀವು ಸ್ನಾನ ಮಾಡುವ ನೀರಿರುತ್ತಲ್ಲ, ಆ ಸ್ನಾನ ಮಾಡುವ ನೀರನ್ನು ನೀವು ಹೊರಗಡೆ ಇಡಬೇಕಾಗತ್ತೆ. ಅಂದರೆ ಚಂದ್ರನ ಕಿರಣಗಳು ಬೀಳೋ ರೀತಿಯಾಗಿ ಇಟ್ಟು ಬೆಳಗ್ಗೆ ನಾವು ಸೂರ್ಯ ಉದಯ ಆಗೋದಕ್ಕೆ ಮೊದಲು ನಾವು ಆ ನೀರನ್ನು ಮನೆ ಒಳಗಡೆ ತೊಗೊಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಸೂರ್ಯನ ಕಿರಣಗಳು ಅದರ ಮೇಲೆ ಬೀಳಬಾರ್ದು. ಅದಕ್ಕೋಸ್ಕರ ನೀವು ಒಂದು ಐದು, ಐದೂವರೆ ಅಥವಾ ಆರು ಗಂಟೆ ಒಳಗಡೆ ಎಷ್ಟೊತ್ತಿಗೆ ನಮಗೆ ಸೂರ್ಯ ಉದಯ ಆಗುತ್ತೆ ಅಂತ ಗೊತ್ತಾಗುತ್ತಲ್ಲ, ಆ ಟೈಮ್ ಒಳಗಡೆ ನೀವು ಆ ಬಕೆಟ್ ನೀರನ್ನು ಒಳಗಡೆ ತೊಗೊಂಡು ಆ ನೀರಿನಿಂದ ಮನೆಯಲ್ಲೆಲ್ಲರೂ ಅಂದರೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿಕೊಂಡು ಮನೇಲಿರೋರೆಲ್ಲರೂ ಕೂಡ ಸ್ನಾನ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಕುಡಿಯುವಂಥ ನೀರು ಅಷ್ಟೇ, ನೀವು ಬಾಟಲ್ಗಳಿಗೆ ತುಂಬಿಟ್ಟು ರಾತ್ರಿ ನೀವು ಚಂದ್ರನ ಬೆಳಕಲ್ಲಿ ಇಟ್ಟು ನೀವು ಬೆಳಗ್ಗೆ ಅದು ಸೂರ್ಯನ ಕಿರಣಗಳು ಬೀಳಬಾರ್ದು, ಅದಕ್ಕೆ ಮೊದಲು ನೀವು ತಗೊಂಡು ಆ ನೀರನ್ನು ಕುಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಹುಣ್ಣಿಮೆಯ ದಿನ ಎಷ್ಟೆಲ್ಲ ರೆಮಿಡಿಗಳಿದೆ ಸ್ನೇಹಿತರೆ. ಚಂದ್ರನ ಬೆಳಕಲ್ಲಿ ಹಾಲನ್ನು ಇಡೋದಾಗಲಿ, ನೀರನ್ನು ಇಡೋದಾಗಲಿ, ಹಾಗೆಯೇ ಸ್ನಾನದ ನೀರನ್ನು ಇಡೋದು ತುಂಬಾ ಒಳ್ಳೆಯದು. ಇನ್ನು ಹುಣ್ಣಿಮೆಯ ದಿನ ರಾತ್ರಿ ನಾವು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ರಾತ್ರಿ ಎಲ್ಲರೂ ಊಟ ಮಾಡಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ನಂತರ ಒಂದು ಬೌಲನ್ನು ತೊಗೊಬೇಕಾಗತ್ತೆ. ಗಾಜಿನ ಬೌಲಾದರೂ ಪರವಾಗಿಲ್ಲ ಅಥವಾ ಸ್ಟೀಲ್ ಬೌಲಾದರೂ ಪರವಾಗಿಲ್ಲ ಸ್ನೇಹಿತರೆ, ಇದಕ್ಕೆ ಯಾವುದಾದ್ರೂ ಪರವಾಗಿಲ್ಲ. ಒಂದು ಬೌಲನ್ನು ತೊಗೊಳ್ಳಿ, ಅದರಲ್ಲಿ ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ನೀವು ನೀರನ್ನು ಹಾಕಬೇಕಾಗತ್ತೆ. ನಂತರ ಮೂರು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕಿ, ಅಂದರೆ ಬೆಳ್ಳುಳ್ಳಿ ಹಾಕಬೇಡಿ, ಬೆಳ್ಳುಳ್ಳಿಯಿಂದ ತೆಗೆದ ಎಸಳುಗಳು ಮೂರು ಎಸಳುಗಳನ್ನು ಬೆಳ್ಳುಳ್ಳಿಯನ್ನು ಹಾಕಬೇಕಾಗತ್ತೆ. ಅದೇ ರೀತಿಯಾಗಿ ಐದು ಒಣ ಮೆಣಸಿನ್ಕಾಯಿ, ತೊಟ್ಟಿರುವಂಥದ್ದಾದರೂ ಪರವಾಗಿಲ್ಲ ಅಥವಾ ತೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಐದು ಒಣ ಮೆಣಸಿನ್ಕಾಯಿನ ಹಾಕಬೇಕಾಗತ್ತೆ ನೀರಿಗೆ. ಇವೆರಡೂ ವಸ್ತುಗಳನ್ನು ಹಾಕಿ ನೀವು ಬೌಲನ್ನು ಕೈಯಲ್ಲಿ ಹಿಡ್ಕೊಂಡು ಎಲ್ಲ ಕಡೆ, ಅಂದರೆ ಮನೇಲಿ ಎಷ್ಟು ಬೆಡ್ರೂಮ್ ಇದೆ, ಎರಡು ಬೆಡ್ರೂಮ್, ಮೂರು ಬೆಡ್ರೂಮ್ ಈ ಥರ ಇದ್ದರೆ ಎಲ್ಲ ಬೆಡ್ರೂಮ್ನು ಓಡಾಡಬೇಕಾಗತ್ತೆ. ಹಾಗೆಯೇ ಹಾಲ್ ಆಗ್ಬೋದು, ಡೈನಿಂಗ್ ಹಾಲ್ ಆಗ್ಬೋದು, ಇನ್ನು ಕಿಚನ್ ಆಗ್ಬೋದು, ದೇವ್ರ ಮನೆ ಆಗ್ಬೋದು, ಎಲ್ಲ ಕಡೆ ಓಡಾಡಬೇಕಾಗತ್ತೆ ಸ್ನೇಹಿತರೆ. ಓಡಾಡಬೇಕಂದ್ರೆ ನೀವು ಈ ಬೌಲನ್ನು ಹಿಡ್ಕೊಂಡು ಓಡಾಡಬೇಕಂದ್ರೆ ಈ ಮಂತ್ರವನ್ನು ಹೇಳ್ತಾ ನೀವು ಓಡಾಡಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಶ್ರೀಂ ಧನದಾಯ ಸ್ವಾಹ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಓಂ ಶ್ರೀಂ ಧನದಾಯ ಸ್ವಾಹ ಅಂತ ಹೇಳ್ತಾ ಹೇಳ್ತಾ ನೀವು ಓಡಾಡಬೇಕಾಗತ್ತೆ. ಇನ್ನು ಎಲ್ಲ ಪೂರ್ತಿಯಾಗಿ ಮನೆ ಪೂರ್ತಿಯಾಗಿ ಓಡಾಡಿದ್ದಾದಮೇಲೆ ಇದನ್ನು ನೀವು ನಿಮ್ಮ ಕಾಟ್ ಕೆಳಗಡೆ, ಅಂದರೆ ಮಂಚದ ಕೆಳಗಡೆ ಕೂಡ ಇಡ್ಬೋದು, ಅಥವಾ ಮೇನ್ ಡೋರ್ ಹಿಂದೆ ಕೂಡ ಇಡ್ಬೋದು, ಅಥವಾ ಸೋಫಾ ಕೆಳಗಡೆ ಇಡ್ಬೋದು. ನೀರು ಚೆಲ್ಲಬಾರ್ದು, ನೀರಾಗಲಿ ಅಥವಾ ಮೆಣಸಿನ್ಕಾಯಿ ಆಗಲಿ ಅಥವಾ ಬೆಳ್ಳುಳ್ಳಿ ಆಗಲಿ ಏನೂ ಚೆಲ್ಲಬಾರ್ದು. ಅಂತಹ ಸ್ಥಳದಲ್ಲಿ ನೀವು ಇಡಬೇಕಾಗತ್ತೆ. ಟೀಪಾಯ್ ಕೆಳಗಡೆನೋ ಸೋಫಾ ಕೆಳಗಡೆನೋ ಎಲ್ಲಾದರೂ ಪರವಾಗಿಲ್ಲ ಸ್ನೇಹಿತರೆ, ಒಟ್ಟಾರೆಯಾಗಿ ಚೆಲ್ಲಬಾರ್ದು ನೀರು ಅಥವಾ ಮೆಣಸಿನ್ಕಾಯಿ, ಆ ಥರ ನೀವು ಇಡಬೇಕಾಗತ್ತೆ. ಮಕ್ಕಳಿದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಇನ್ನು ರಾತ್ರಿ ಪೂರ್ತಿಯಾಗಿ ನೀವು ಆ ಬೌಲ್ ಏನಿರುತ್ತಲ್ಲ, ಆ ಬೌಲು ನೀವು ಯಾವ ಜಾಗದಲ್ಲಿ ಇಟ್ಟಿರ್ತಾರೆ ನೋಡಿ, ಅದೇ ಜಾಗದಲ್ಲೇ ಇರಲಿ.
ಅಮ್ಮ ನಿಮ್ಮ ಎಲ್ಲ ಕಷ್ಟಗಳನ್ನು, ವಾರಾಹಿ ದೇವಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳನ್ನು ನಿಮಗೆ ಪರಿಹಾರ ಮಾಡಿ ಅಖಂಡ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗತ್ತೆ. ಹಾಗಾಗಿ ರಾತ್ರಿ ಪೂರ್ತಿಯಾಗಿ ಬೌಲು ಮನೆಯಲ್ಲೇ ಇರಲಿ. ಇನ್ನು ಬೆಳಗ್ಗೆ ನೀವು ಅಂದರೆ ಗುರುವಾರದ ದಿನ ಸ್ನಾನ ಮಾಡಿಕೊಂಡು ನಂತರ ಇದನ್ನು ಈ ಬೌಲ್ ಏನಿರುತ್ತಲ್ಲ ಆ ಬೌಲನ್ನು ತೊಗೊಂಡೋಗಿ ನೀವು ಬೌಲಲ್ಲಿರುವಂಥ ಮೆಣಸಿನ್ಕಾಯಿ ಹಾಕ್ಬೋದು. ಹಾಗೆಯೇ ಬೆಳ್ಳುಳ್ಳಿಯನ್ನು ನೀವು ಹೊರಗಡೆ ಹಾಕಬೇಕಾಗತ್ತೆ. ಅಂದರೆ ಮನೆಯಿಂದ ಆಚೆ ಹೋಗಿ ಯಾವುದಾದ್ರೂ ಗಿಡಕ್ಕಾದರೂ ಹಾಕ್ಬೋದು ಅಥವಾ ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಕೂಡ ಹಾಕ್ಬೋದು. ಈ ರೀತಿಯಾಗಿ ಹಾಕೋದ್ರಿಂದ ನಿಮ್ಮ ಮನೇಲಿ ಯಾವುದೇ ಒಂದು ದುಷ್ಟ ದೋಷಗಳಿತ್ತು, ಮಾಟ ಮಂತ್ರ ಇತ್ತು, ಕೆಟ್ಟ ದೃಷ್ಟಿ ಇತ್ತು ಅಂದರೂ ಕೂಡ ಪರಿಹಾರ ಆಗಿ ಅಖಂಡ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮ್ಮ ಎಲ್ಲ ಹಣದ ಸಮಸ್ಯೆಗಳು, ಏನು ಇಷ್ಟು ದಿನ ಹಣದ ಸಮಸ್ಯೆ ಅಂತಿದ್ರಿ, ಹಣದ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ. ಇನ್ನು ಮನೇಲಿ ನಿದ್ರೆ ಬರ್ತಾ ಇಲ್ಲ ಅನ್ನೋದಾಗಲಿ, ಮಕ್ಕಳ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೇಲಿ ತುಂಬಾ ಕಿರಿಕಿರಿ ಆಗ್ತಾ ಇದೆ, ಮನೇಲಿ ಸಣ್ಣ ಪುಟ್ಟದಕ್ಕೂ ಜಗಳ ಆಗ್ತಿದೆ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ಇದೆ, ಎಲ್ಲ ವಸ್ತುಗಳು ನಮಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳಿವು. ಈ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ದೋಷವನ್ನು ಕೂಡ ಪರಿಹಾರ ಮಾಡ್ಕೊಬೋದು, ಅಖಂಡ ರಾಜಯೋಗವನ್ನು ಕೂಡ ಪ್ರಾಪ್ತಿ ಮಾಡ್ಕೊಬೋದು, ನಮ್ಮ ಹಣದ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಈ ಸಾರಿ ಬಂದಿರುವಂಥ ಈ jyeshtha Purnima ಅಂದರೆ ಕಾರ ಹುಣ್ಣಿಮೆಯ ದಿನ ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಮೂರು ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಚಂದ್ರ ದೇವನಿಗೆ ಆರ್ಘ್ಯವನ್ನು ಕೊಡೋದಾಗಲಿ, ಅಥವಾ ಚಂದ್ರನ ಬೆಳಕಲ್ಲಿ ಹಾಲನ್ನು ಇಟ್ಟು ಮನೆ ಮಂದಿ ಎಲ್ಲ ಸೇವನೆಯನ್ನು ಮಾಡೋದಾಗಲಿ, ಅಥವಾ ನೀರನ್ನು ಇಟ್ಟು ಬೆಳಗ್ಗೆ ಅದನ್ನು ತೆಗೆದು ಎಲ್ಲರೂ ಕುಡಿಯುವಂಥದ್ದು ಕೂಡ ತುಂಬಾ ಒಳ್ಳೆಯದು. ಅಥವಾ ಸ್ನಾನದ ನೀರನ್ನು ಇಟ್ಟು ಎಲ್ಲರೂ ಸ್ನಾನಕ್ಕೆ ಬಳಸಿದ್ರು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ಈ ಕೆಲಸವನ್ನು ಮಾಡ್ಕೊಳ್ಳಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ. ತುಂಬಾ ಸಿಂಪಲ್ ಇದೆ, ಎಲ್ಲ ವಸ್ತುಗಳು ನಮಗೆ ಈಸಿಯಾಗಿ ಸಿಗುವಂಥದ್ದು ಸ್ನೇಹಿತರೆ. ಸ್ವಲ್ಪ ಎಫರ್ಟ್ ಹಾಕಿದ್ರೆ ಸಾಕು, ನಾವು ಈಸಿಯಾಗಿ ನಮ್ಮ ಕೆಲಸಗಳನ್ನು ಸಾಧನೆ ಮಾಡ್ಕೊಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ನಾನು ಕೂಡ ಕೇಳ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.